Hi everyone, welcome to my YouTube channel. ನಾನಿವತ್ತಿರೋದು ರಾಜಾಜಿನಗರ್ metro station ಹತ್ರ ಇರೋ Brahmins ತಟ್ಟೆ ಇಡ್ಲಿಯಲ್ಲಿ. ಇಲ್ಲಿ ತಟ್ಟೆ ಇಡ್ಲಿ ಹಾಗೆ ಪುಳಿಯೋಗರೆ ತುಂಬಾ ಫೇಮಸ್. ನಾನಿವತ್ತು ಪುಳಿಯೋಗರೆನ ಟ್ರೈ ಮಾಡ್ತಾ ಇದ್ದೀನಿ. ಈ ಮುಂಚೆ ತುಂಬ ಸಲ ತಿಂದಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಬಟ್ ಕ್ವಾಂಟಿಟಿ ವೈಸ್ ಕಡಿಮೆ ಇರುತ್ತೆ. ಪ್ರೈಸ್ 70 ರುಪೀಸ್ ಇರುತ್ತೆ. ಮೆನು ಲಿಸ್ಟಲ್ಲಿ ಏನೇನೆಲ್ಲ ಇದೆ ಇಲ್ಲಿ ನೋಡ್ಬೋದು ನೀವು. ಅದನ್ನು ಕೂಡ ನಾನು ಇಲ್ಲಿ ವಿಡಿಯೋದಲ್ಲೇ ಆ್ಯಡ್ ಮಾಡಿದ್ದೀನಿ. ಪುಳಿಯೋಗರೆ, ಪೊಂಗಲ್, ಮೊಸರನ್ನ ಹಾಗೆ ರೈಸ್ ಬಾತ್ ಇರುತ್ತೆ. ಖಾರ ಪೊಂಗಲ್ ಕೂಡ ಇರುತ್ತೆ. ಅದು ಬಿಟ್ಟರೆ ಕಾಫಿ, ಟೀ ಎಲ್ಲನೂ ಮಾಡ್ತಾರೆ. ಈಗ ಇಲ್ಲಿ ಬಂದವರು ನಾರ್ಮಲಾಗೆ ತಿನ್ನೋದು ಇಡ್ಲಿನ. ಇಡ್ಲಿ ಅಂತೂ ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಒಂದು ಇಡ್ಲಿಗೆ 35 ರುಪೀಸ್ ಇರುತ್ತೆ. ಮೆನು ಲಿಸ್ಟಲ್ಲಿ ಬೇರೆ ಏನು ಮಿಸ್ ಆದ್ರೂ ಇಡ್ಲಿ ಮತ್ತು ಪುಳಿಯೋಗರೆ ಪ್ರತಿದಿನ ಸಿಗುತ್ತೆ. ಅದಾದಮೇಲೆ ಆಲೂಬಾಯಿ ಟ್ರೈ ಮಾಡಿದೆ. ರಾಗಿ ಆಲೂಬಾಯಿ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ 35 ರುಪೀಸ್ ತಗೋತಾರೆ. ನೀವೇನಾದರೂ ಆ ಕಡೆ ಹೋದರೆ ತಪ್ಪದೇ ವಿಸಿಟ್ ಮಾಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.